ನಮಸ್ಕಾರ. ಇಂದು ನಾವು ಒಂದು ಅದ್ಭುತವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ, ಕುರಾನ್ನಲ್ಲಿ ಉಲ್ಲೇಖಿತವಾದ ಸೊಳ್ಳೆಯ ವಿಶೇಷತೆಗಳು. ಸೊಳ್ಳೆ ಒಂದು ಚಿಕ್ಕ ಜೀವಿ, ಆದರೆ ಇದನ್ನು ಅಲ್ಲಾಹನು ಕುರಾನ್ನಲ್ಲಿ ಉದಾಹರಣೆಯಾಗಿ ಏಕೆ ಉಲ್ಲೇಖಿಸಿದನು? ಸೊಳ್ಳೆಯನ್ನು ಇಷ್ಟು ವಿಶೇಷವಾಗಿಸುವುದು ಏನು? ಏಕೆ ಕೆಲವರನ್ನು ಮಾತ್ರ ಸೊಳ್ಳೆ ಕಚ್ಚುತ್ತದೆ? ಈ ಎಲ್ಲ ಪ್ರಶ್ನೆಗಳಿಗೆ ಆಧುನಿಕ ವಿಜ್ಞಾನದ ಬೆಳಕಿನಲ್ಲಿ ಉತ್ತರ ನೀಡೋಣ. ಬನ್ನಿ ಪ್ರಾರಂಭಿಸೋಣ. ಕುರಾನ್ನಲ್ಲಿ ಸೂರತುಲ್ ಬಕರಾದ ಇಪ್ಪತ್ತಾರನೇ ಆಯತ್ನಲ್ಲಿ ಅಲ್ಲಾಹನು ಹೀಗೆ ಹೇಳುತ್ತಾನೆ, ನಿಶ್ಚಿತವಾಗಿಯೂ ಅಲ್ಲಾಹನು ಒಂದು ಸೊಳ್ಳೆಯನ್ನೋ ಅಥವಾ ಅದಕ್ಕಿಂತಲೂ ಚಿಕ್ಕ ಜೀವಿಯನ್ನೋ ಉದಾಹರಣೆಯಾಗಿ ನೀಡಲು ಹಿಂಜರಿಯುವುದಿಲ್ಲ. ಒಂದು ಕಾಲದಲ್ಲಿ ಕುರೈಶಿಗಳು ಕುರಾನ್ನಲ್ಲಿ ಆನೆ, ಇರುವೆ, ಜೇನುನೊಣ, ಸೊಳ್ಳೆ ಮುಂತಾದ ಜೀವಿಗಳನ್ನು ಉಲ್ಲೇಖಿಸಿದ್ದಕ್ಕೆ ಗೇಲಿ ಮಾಡಿದರು. ನಿನ್ನ ಅಲ್ಲಾಹನು ಇಷ್ಟು ದೊಡ್ಡ ದೇವರಾಗಿದ್ದರೆ ಈ ರೀತಿಯ ಚಿಕ್ಕ ಜೀವಿಗಳನ್ನು ಏಕೆ ಉದಾಹರಣೆಯಾಗಿ ತೆಗೆದುಕೊಳ್ಳುತ್ತಾನೆ ಎಂದು ಅವರು ಕೇಳಿದರು. ಈ ಆಯತ್ ಅವರಿಗೆ ಒಂದು ಉತ್ತರವಾಗಿದೆ. ಈ ಆಯತ್ ಹೇಳುತ್ತದೆ, ಅತ್ಯಂತ ಚಿಕ್ಕ ಜೀವಿಯೂ ಸಹ ಅಲ್ಲಾಹನ ಶಕ್ತಿ ಮತ್ತು ಜ್ಞಾನದ ಸಾಕ್ಷಿಯಾಗಿದೆ. ವಿಶ್ವಾಸಿಗಳಿಗೆ ಇದು ಸತ್ಯವೆಂದು ತಿಳಿಯುತ್ತದೆ, ಆದರೆ ಅವಿಶ್ವಾಸಿಗಳು ಇದನ್ನು ಪ್ರಶ್ನಿಸುತ್ತಾರೆ. ಸೊಳ್ಳೆಯನ್ನು ಉದಾಹರಣೆಯಾಗಿ ತೆಗೆದುಕೊಂಡಿದ್ದು ಮೊದಲಿಗೆ ವಿಚಿತ್ರವೆಂದು ತೋರಬಹುದು, ಆದರೆ ಕುರಾನ್ ಯಾವಾಗಲೂ ಉಪಮೆಗಳ ಮೂಲಕ ಸಂದೇಶಗಳನ್ನು ನೀಡುತ್ತದೆ. ಸೊಳ್ಳೆಯ ಉದಾಹರಣೆಯು ಅತ್ಯಂತ ಚಿಕ್ಕ ಜೀವಿಯೂ ಸಹ ಅಲ್ಲಾಹನ ನಿಯಂತ್ರಣದಲ್ಲಿದೆ ಎಂದು ನೆನಪಿಸುವುದಕ್ಕಾಗಿದೆ. ಕುರಾನ್ನಲ್ಲಿ ಉಲ್ಲೇಖಿತವಾದ ಸೊಳ್ಳೆಯ ವಿಶೇಷತೆಗಳನ್ನು ಆಧುನಿಕ ವಿಜ್ಞಾನವು ಸಾಬೀತುಪಡಿಸಿದೆ. ಬನ್ನಿ ಕೆಲವು ಅದ್ಭುತ ಸಂಗತಿಗಳನ್ನು ನೋಡೋಣ. ಹೆಣ್ಣು ಸೊಳ್ಳೆಗಳು ಮಾತ್ರ ರಕ್ತವನ್ನು ಕುಡಿಯುತ್ತವೆ. ಕುರಾನ್ನಲ್ಲಿ ರಕ್ತ ಕುಡಿಯುವ ಸೊಳ್ಳೆಯನ್ನು ಬಾವೋದ ಎಂದು ಕರೆಯಲಾಗಿದೆ. ಇದು ಹೆಣ್ಣು ಸೊಳ್ಳೆಯನ್ನು ಸೂಚಿಸುತ್ತದೆ. ಏಳನೇ ಶತಮಾನದಲ್ಲಿ ಈ ಆಯತ್ ಅವತರಣೆಯಾದಾಗ ಇದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಆಧುನಿಕ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ಗಳನ್ನು ಬಳಸಿ ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ, ಹೆಣ್ಣು ಸೊಳ್ಳೆಗಳಿಗೆ ಮಾತ್ರ ರಕ್ತ ಕುಡಿಯುವ ಸಾಮರ್ಥ್ಯವಿದೆ. ಕಾರಣ, ಅವುಗಳಿಗೆ ಮೊಟ್ಟೆ ಉತ್ಪಾದಿಸಲು ರಕ್ತದಲ್ಲಿನ ಪೋಷಕಾಂಶಗಳು ಬೇಕು. ಇದಕ್ಕಾಗಿ ಅವುಗಳಿಗೆ ಚರ್ಮವನ್ನು ಚುಚ್ಚಿ ಒಡೆದುವ ಪ್ರೊಬೋಸಿಸ್ ಎಂಬ ಶಕ್ತಿಶಾಲಿ ಭಾಗವಿದೆ. ಗಂಡು ಸೊಳ್ಳೆಗಳಿಗೆ ಇಂತಹ ಶಕ್ತಿಯುತ ಪ್ರೊಬೋಸಿಸ್ ಇಲ್ಲ. ಅವು ಕೇವಲ ಹಣ್ಣಿನ ರಸವನ್ನೋ ಅಥವಾ ಮಕರಂದವನ್ನೋ ಮಾತ್ರ ತಿನ್ನುತ್ತವೆ. ಸೊಳ್ಳೆಯ ಪರಾಸೈಟ್ಗಳು. ಕುರಾನ್ ಹೇಳುತ್ತದೆ, ಸೊಳ್ಳೆಗಿಂತಲೂ ಚಿಕ್ಕ ಜೀವಿಯನ್ನೂ ಸಹ ಅಲ್ಲಾಹನು ಉದಾಹರಣೆಯಾಗಿ ನೀಡುತ್ತಾನೆ. ಈ ಆಯತ್ ಸೊಳ್ಳೆಯ ದೇಹದಲ್ಲಿ ಇನ್ನೊಂದು ಚಿಕ್ಕ ಪರಾಸೈಟ್ಗಳಿವೆ ಎಂದು ಸೂಚಿಸುತ್ತದೆ. ಒಂದು ಸಾವಿರ ಒಂಬೈನೂರ ಇಪ್ಪತ್ತೆರಡರಲ್ಲಿ ಡಾ ಫ್ರೆಡೆರಿಕ್ ವಾಲೇಸ್ ಎಡ್ವರ್ಡ್ಸ್ ಎಂಬ ವಿಜ್ಞಾನಿಯು ಅತ್ಯಾಧುನಿಕ ಮೈಕ್ರೋಸ್ಕೋಪ್ ಬಳಸಿ ಇದನ್ನು ಕಂಡುಹಿಡಿದರು. ಕೋಡಿಸ್ ಮತ್ತು ನೋಲಿಸ್ ಎಂದು ಕರೆಯಲ್ಪಡುವ ಚಿಕ್ಕ ಹಾರಾಡುವ ಜೀವಿಗಳು ಸೊಳ್ಳೆಯ ರಕ್ತವನ್ನು ಕುಡಿಯುತ್ತವೆ. ಒಂದು ಸೊಳ್ಳೆಯ ಮೇಲೆ ಕುಳಿತು ಮತ್ತೊಂದು ಚಿಕ್ಕ ಜೀವಿಯು ಅದರ ರಕ್ತವನ್ನು ಕುಡಿಯುತ್ತದೆ. ಇದು ಅಲ್ಲಾಹನು ಹೇಳಿದ ಅದ್ಭುತವಾಗಿದೆ. ಸೊಳ್ಳೆಯ ಕಣ್ಣಿನ ರಹಸ್ಯ. ಸೊಳ್ಳೆಯ ಕಣ್ಣುಗಳು ಒಂದು ಅದ್ಭುತವಾಗಿವೆ. ಪ್ರತಿ ಸೊಳ್ಳೆಗೆ ಎರಡು ಕಣ್ಣುಗಳಿವೆ, ಆದರೆ ಈ ಕಣ್ಣುಗಳು ನೂರಾರು ಚಿಕ್ಕ ಲೆನ್ಸ್ಗಳಿಂದ ನಿರ್ಮಿತವಾಗಿವೆ. ಪ್ರತಿ ಲೆನ್ಸ್ ಮೆದುಳಿಗೆ ಒಂದು ಚಿತ್ರವನ್ನು ಕಳುಹಿಸುತ್ತದೆ. ಇದು ಸೊಳ್ಳೆಗೆ ಒಂದು ಹಂಡ್ರೆಡ್ ನಲವತ್ತೊಂಬತ್ತು ಡಿಗ್ರಿಗಳವರೆಗೆ ನೋಡಲು ಸಹಾಯ ಮಾಡುತ್ತದೆ. ಬೆಳಕು, ಚಲನೆ, ಬಣ್ಣ, ಆಕಾರ, ಕಾರ್ಬನ್ ಡೈಆಕ್ಸೈಡ್ ಇವುಗಳನ್ನು ಕಂಡುಹಿಡಿಯಲು ಇದು ಸಹಾಯ ಮಾಡುತ್ತದೆ. ಕತ್ತಲೆಯಲ್ಲಿಯೂ ಸೊಳ್ಳೆ ಮನುಷ್ಯರ ಉಸಿರಿನಿಂದ ಬರುವ ಕಾರ್ಬನ್ ಡೈಆಕ್ಸೈಡ್, ದೇಹದ ವಾಸನೆ, ಶಾಖವನ್ನು ಕಂಡುಕೊಂಡು ತನ್ನ ಗುರಿಯನ್ನು ಪತ್ತೆ ಮಾಡುತ್ತದೆ. ಏಕೆ ಕೆಲವರನ್ನು ಮಾತ್ರ ಸೊಳ್ಳೆ ಕಚ್ಚುತ್ತದೆ?
ಸೊಳ್ಳೆಗಳು ಎಲ್ಲರನ್ನೂ ಕಚ್ಚದಿರುವ ರಹಸ್ಯವೇನು? ವಿಜ್ಞಾನಿಗಳು ಹೇಳುವ ಪ್ರಕಾರ ಸೊಳ್ಳೆಗಳು ಮನುಷ್ಯರ ದೇಹದ ವಾಸನೆ, ಶಾಖ, ತೇವಾಂಶ, ಉಸಿರಿನಿಂದ ಬರುವ ಕಾರ್ಬನ್ ಡೈಆಕ್ಸೈಡ್, ಚರ್ಮದ ಮೇಲಿನ ಬ್ಯಾಕ್ಟೀರಿಯಾವನ್ನು ಅವಲಂಬಿಸಿ ತಮ್ಮ ಗುರಿಯನ್ನು ಆಯ್ಕೆ ಮಾಡುತ್ತವೆ. ಪ್ರತಿ ಮನುಷ್ಯನ ಚರ್ಮದ ಮೇಲೆ ವಿಭಿನ್ನ ರೀತಿಯ ಬ್ಯಾಕ್ಟೀರಿಯಾಗಳಿವೆ. ಇವು ಉಂಟುಮಾಡುವ ವಾಸನೆ ಪ್ರತಿಯೊಬ್ಬರಿಗೂ ವಿಭಿನ್ನವಾಗಿರುತ್ತದೆ. ಬೋಸ್ಟನ್ ವಿಶ್ವವಿದ್ಯಾಲಯದ ನರವಿಜ್ಞಾನಿ ಮೆಗ್ ಯಂಗರ್ ಹೇಳುವ ಪ್ರಕಾರ ಈ ವಾಸನೆಯ ವ್ಯತ್ಯಾಸವೇ ಸೊಳ್ಳೆಯನ್ನು ಕೆಲವರ ಕಡೆಗೆ ಆಕರ್ಷಿಸುತ್ತದೆ. ವಿಶ್ವದಲ್ಲಿ ಸುಮಾರು ಮೂರು ಐನೂರ ಜಾತಿಯ ಸೊಳ್ಳೆಗಳಿವೆ. ಪ್ರತಿಯೊಂದು ಜಾತಿಗೂ ವಿಭಿನ್ನವಾದ ಗುಣಲಕ್ಷಣಗಳು ಮತ್ತು ಸ್ವಭಾವಗಳಿವೆ. ವಿಜ್ಞಾನವು ಇದರ ಬಗ್ಗೆ ಸಾಕಷ್ಟು ಕಂಡುಕೊಂಡಿದ್ದರೂ ಇನ್ನೂ ಸಾಕಷ್ಟು ರಹಸ್ಯಗಳು ಬಾಕಿಯಿವೆ. ಸೊಳ್ಳೆ ಚಿಕ್ಕದಾದರೂ ಇದು ಮನುಷ್ಯನ ಅತಿದೊಡ್ಡ ಶತ್ರುಗಳಲ್ಲಿ ಒಂದಾಗಿದೆ. ಮಲೇರಿಯಾ, ಡೆಂಗ್ಯೂ, ಹಳದಿ ಜ್ವರ, ಜಿಕಾ ವೈರಸ್ ಮುಂತಾದ ರೋಗಗಳನ್ನು ಹರಡುವ ಮೂಲಕ ವರ್ಷಕ್ಕೆ ಏಳು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಮನುಷ್ಯರು ಸಾಯುತ್ತಾರೆ. ವಿಶ್ವದ ಜನಸಂಖ್ಯೆಯ ಅರ್ಧದಷ್ಟು ಜನರು ಸೊಳ್ಳೆಯಿಂದ ಹರಡುವ ರೋಗಗಳ ಭೀತಿಯಲ್ಲಿದ್ದಾರೆ. ಕುರಾನ್ನಲ್ಲಿ ಒಂದು ಕಥೆಯಿದೆ, ನಿಮ್ರೋದ್ ಎಂಬ ರಾಜನ ಕಥೆ. ಬಾಬಿಲೋನ್ನ ಈ ರಾಜನು ತಾನೇ ದೇವರೆಂದು ಘೋಷಿಸಿದನು. ಅವನನ್ನು ಶಿಕ್ಷಿಸಲು ಅಲ್ಲಾಹನು ಒಂದು ಸೊಳ್ಳೆಯನ್ನು ಕಳುಹಿಸಿದನು. ಈ ಸೊಳ್ಳೆ ನಿಮ್ರೋದ್ನ ಮೂಗಿನ ಮೂಲಕ ಮೆದುಳಿಗೆ ಪ್ರವೇಶಿಸಿ ಅವನ ಮೆದುಳನ್ನು ಕಚ್ಚಿತು. ನೋವಿನಿಂದ ಕೂಗಾಡಿದ ನಿಮ್ರೋದ್ ತನ್ನ ಸೈನಿಕರಿಗೆ ತಲೆಯ ಮೇಲೆ ಹೊಡೆಯಲು ಹೇಳಿದನು, ಆದರೆ ನೋವು ಹೆಚ್ಚಾಯಿತು. ಕೊನೆಗೆ ಸೈನಿಕರು ತಲೆಗೆ ಹೊಡೆದು ಅವನ ಸಾವಿಗೆ ಕಾರಣವಾದರು. ಈ ಕತೆ ಸೊಳ್ಳೆಯ ಶಕ್ತಿಯನ್ನು ಮತ್ತು ಅಲ್ಲಾಹನ ಅನಂತ ಸಾಮರ್ಥ್ಯವನ್ನು ನೆನಪಿಸುತ್ತದೆ. ಸೊಳ್ಳೆಯಂತಹ ಚಿಕ್ಕ ಜೀವಿಯ ಮೂಲಕ ಅಲ್ಲಾಹನು ತನ್ನ ಅನಂತ ಶಕ್ತಿ ಮತ್ತು ಜ್ಞಾನವನ್ನು ತೋರಿಸುತ್ತಾನೆ. ಆಕಾಶದ ವಿಶಾಲತೆಯಿಂದ ಹಿಡಿದು ಭೂಮಿಯ ಚಿಕ್ಕ ಜೀವಿಗಳವರೆಗೆ ಎಲ್ಲವೂ ಅಲ್ಲಾಹನ ಸೃಷ್ಟಿಯ ಅದ್ಭುತಗಳಾಗಿವೆ. ಈ ಚಿಕ್ಕ ಜೀವಿಯೂ ಸಹ ಅಲ್ಲಾಹನ ಶಕ್ತಿಯ ಸಾಕ್ಷಿಯಾಗಿದೆ. ನಮ್ಮ ಪ್ರವಾದಿ ಕಲಿಸಿದ ಒಂದು ದುವಾ ಇದೆ. ರೋಗಗಳಿಂದ ಮತ್ತು ಎಲ್ಲ ಕೆಡುಕುಗಳಿಂದ ರಕ್ಷಣೆಗಾಗಿ ಅಲ್ಲಾಹನ ಸಂಪೂರ್ಣ ವಚನಗಳ ಮೂಲಕ ಅವನು ಸೃಷ್ಟಿಸಿದ ಕೆಡುಕಿನಿಂದ ನಾನು ಆಶ್ರಯ ಪಡೆಯುತ್ತೇನೆ. ಈ ದುವಾ ನಮ್ಮನ್ನು ಎಲ್ಲ ಅಪಾಯಗಳಿಂದ ರಕ್ಷಿಸಲಿ. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಅವರ ಕುಟುಂಬ, ಸಹಾಬಿಗಳಿಗೆ ಅಲ್ಲಾಹನ ಆಶೀರ್ವಾದ ಮತ್ತು ಶಾಂತಿಯು ದೊರೆಯಲಿ. ನಮ್ಮೆಲ್ಲರನ್ನೂ ಅಲ್ಲಾಹನ ರಕ್ಷಣೆಯಲ್ಲಿ ಇಡಲಿ. ಆಮೀನ್.